Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಈ ಥರ ಹೂವನ ಕಟ್ಟೋದು ಹೇಳ್ಕೊಡ್ತೀನಿ. ಇದು ಸೇವಂತಿಗೆ ಹೂವನ ಜಡೆ ಥರ ಕಟ್ಟಿರೋದು. ಕೆಲವ್ರಿಗೆಲ್ಲ ಬರುತ್ತೆ, ಆದರೂ ನಾನು ಯಾವ ಥರ ಕಟ್ಟೋದು ಏನು ಅಂತ ಈಸಿಯಾಗಿ ಹೇಳ್ಕೊಡ್ತೀನಿ, ಆಯಿತಾ ಫ್ರೆಂಡ್ಸ್? ಈ ಥರ ಹೂವು ಕಟ್ಟೋದಕ್ಕೆ ಸೇವಂತಿಗೆ ಹೂವನ ನಾವು ಎಲ್ಲ ತೋಟನ ಬಿಡಿಸ್ಕೊಂಡು ಇಟ್ಕೋಬೇಕು. ಅದರಲ್ಲೂ ಚೆನ್ನಾಗಿ ರೌಂಡಾಗಿರುವಂಥದ್ದು ದೊಡ್ಡ ದೊಡ್ಡ ಹೂವು ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಎಲ್ಲ ಹೂವದ್ದು ಈ ಥರ ಇರೋ ಹೂವನ್ನೆಲ್ಲ ತೋಟ ಬಿಡಿಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ಮಧ್ಯದಲ್ಲಿ ನಾವು ಗುಲಾಬಿ ಹೂವು ಕೂಡ ಹಾಕ್ತೀವಲ್ವ, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಾದರೆ ಗುಲಾಬಿ ಹೂವು ಜಾಸ್ತಿ ಕೂಡ ಹಾಕ್ಬೋದು, ಇಲ್ಲ ಕಡಿಮೆ ಕೂಡ ಹಾಕ್ಬೋದು. ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಹಾಕ್ಕೋಬೋದು, ಆಯಿತಾ? ನಾನು 3 3 4 4 ಸೇವಂತಿಗೆ ಹೂವು ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದೊಂದು ಗುಲಾಬಿ ಹೂವು ಆ ಥರ ಹಾಕ್ಕೊಂಡು ಬರ್ತಾಯಿದ್ದೀನಿ. ಈಗ ಒಂದ್ಸರಿ ತೋರಿಸ್ತೀನಿ, ಆಮೇಲೆ ನೀವು ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಮತ್ತು ಮೆಷರ್ಮೆಂಟು ಅಷ್ಟೇ, ಫೋಟೋಗೆ ಎಷ್ಟು ಬೇಕು, ಯಾವ ಥರ ಬೇಕು ಅದೆಲ್ಲ ಕೂಡ ನಿಮ್ಗೆ ಒಂದ್ಸತಿ ಮಾಡಿದ್ರೆ ಐಡಿಯಾ ಬಂದ್ಬಿಡುತ್ತೆ. ನಾನೀಗ ಒಂದು ಟೀಪಾಯ್ ಇದೆ ನಮ್ಮ ಮನೆಯಲ್ಲಿ, ಈ ಟೀಪಾಯಿಗೆ ದಾರ ಈ ಥರ ಹಾಕ್ಕೋತಾ ಇದ್ದೀನಿ. ದೇವ್ರಿಗಿಡೋದಲ್ವಾ, ಅದಕ್ಕೋಸ್ಕರ ಕಾಲಲ್ಲಿ ಎಳ್ಕೊತಾ ಇಲ್ಲ. ಇದು ಕಾಲಲ್ಲಿ ಬೇಕಾದರೂ ಎಣಿಬೋದು. ನಾನು ಈ ಥರ ಉದ್ದ ಮಾಡಿಕೊಂಡು ಎಷ್ಟುದ ಬೇಕೋ ಅಷ್ಟುದ ತೊಗೊಂಡು ಎರಡೆಳೆ ಬರುತ್ತಲ್ಲ, ಆ ಎರಡೆಳೆ ದಾರ ಎರಡೆಳೆ ಮಾಡಿಕೊಂಡೆ. ಮತ್ತು ಫುಲ್ ದಾರ ಏನಿದೆ ದಾರದ್ದು ಅದು ಸೇರಿಸಿದ್ರೆ ಮೂರೆಳೆ ದಾರ ಆಗುತ್ತಾಯ್ತಾ. ಅದನ್ನು ಒಂದು 2-3 ಇಂಚ್ ದಾರ ಬಿಟ್ಬಿಟ್ಟು ಒಂದು ಚಿಕ್ಕದಾಗಿ ಗಂಟು ಹಾಕ್ಕೋಬೇಕು. ಒಂದೇ ಗಂಟು ಸಾಕು, ಗೊತ್ತಾಗತ್ತಲ್ವಾ? ಅದರೊಳಗಡೆ ಹಸಿ, ಇನ್ನು ಟೀಪಾಯಿ ಒಳಗಡೆ ಹಸಿ ತೊಗೊಂಡ್ವಿ ನಾವು, ಅದು ಎರಡೆಳೆ ದಾರ ಬಂತು. ಆಮೇಲೆ ತಿರ್ಗಾ ಫೋಲ್ಡ್ ಮಾಡಿ ಮಿಕ್ಕಿದ ದಾರ ಇರುತ್ತಲ್ಲ ಎಕ್ಸ್ಟ್ರಾ ದಾರ, ಅದು ಸೇರಿಸಿದ್ರೆ ಮೂರೆಳೆ ದಾರ ಆಗುತ್ತೆ. ಮೂರೆಳೆನೂ ಸೇರಿಸಿ ಒಂದು ನಾಟ್ ಹಾಕಿದ್ವಿ. ಹಾಕಿದ್ಮೇಲೆ ನೋಡಿ 2 ಇಂಚ್ ಬರುತ್ತಲ್ಲ ಹಿಂದೆ, ಅದನ್ನು ಬಿಡಬೇಕು. ಹಿಂದೆಗಡೆಗೆ ಬಿಟ್ಬಿಟ್ಟು ಗಂಟು ಹಾಕಿದ್ವಲ್ಲ, ಗಂಟಿನ ಮುಂದೆಯಿಂದ ಎರಡು ದಾರ ಮಧ್ಯೆ, ಆ ಎರಡು ದಾರ ಇರೋ ಮಧ್ಯೆ ಒಂದು ಹೂವು ಹಾಕಬೇಕು. ಮತ್ತು ಅದ್ರ ಸುತ್ತ ಇನ್ನೇನು ದಾರ ಎಕ್ಸ್ಟ್ರಾ ದೊಡ್ಡ ದಾರ ಮಿಕ್ಕಿರುತ್ತೆ, ಆ ದಾರನ ಗಂಟು ಥರ ಹಾಕ್ಕೊಬರ್ಬೇಕು. ಏನಿಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ ಇದೆ. ಒಂದೆರಡು ಸತಿ ನೀವು ನೀಟಾಗಿ ನೋಡ್ಕೊಂಡ್ಬಿಟ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಎರಡು ದಾರ ಇರುತ್ತೆ, ಒಂದ್ರ ಕೆಳಗಡೆ ಒಂದು ಎರಡು ದಾರ ಇರುತ್ತಾ, ಅವೆರಡರ ಮಧ್ಯ ಒಂದು ಹೂವು ಇಡೋದು. ನೋಡಿ, ಆ ಥರ ಒಂದು ಎರಡರ ಮಧ್ಯೆ ಒಂದು ಹೂವು ಇಟ್ಬಿಟ್ಟು ಹಿಂದೆ ದಾರ ಹಿಂದೆ ಮಾಡ್ಕೊಳ್ಳೋದು. ಆಗ ಉಂಡೆ ಏನಿರುತ್ತೆ, ಎಕ್ಸ್ಟ್ರಾ ಉಂಡೆ ಏನಿರುತ್ತೆ ಅದನ್ನ ಮೇಲಿಂದ ಕೆಳಗಡೆ ಹಾಸಿ ತಗೊಳ್ಳೋದು, ಬಲ್ಗಡೆ ವಾಪಸ್ ತಗೋಬೇಕು, ಬಲ್ಗಡೆ ಹಾಸಿನೇ ಹಾಕಬೇಕು, ವಾಪಸ್ ತಗೋಬೇಕು. ಇದು ನೋಡಿ ಉದ್ದ ಇದ್ದರೆ ದಾರ ಡಿಸ್ಟರ್ಬ್ ಆಗುತ್ತೆ ಅಂತ ಸುತ್ಕೋತಾ ಇದ್ದೀನಿ ನಾನು. ಈ ಥರ ಎಕ್ಸ್ಟ್ರಾ ಇದ್ದರೆ ಸುತ್ಕೋಬೋದು, ನೀವು ಕಟ್ ಮಾಡಿ ಕೂಡ ತೊಗೋಬೋದು. ಆದರೆ ಏನಾಗುತ್ತೆ, ಶಾರ್ಟೇಜ್ ಬರುತ್ತೆ, ಮತ್ತು ಗಂಟು ಬೀಳುತ್ತೆ, ನಿಮಗೆ ಕಷ್ಟ ಆಗುತ್ತೆ. ಸೊ ನಿಧಾನಕ್ಕೆ ಉಂಡೆ ಎಲ್ಲ ಸುತ್ಕೊಂಡ್ಬಿಟ್ರೆ ನೋಡಿ, ಮಧ್ಯ ಹೂವು ಹಿಂಗಿಡೋದು, ಹಿಂದೆ ಮಾಡ್ಕೊಳ್ಳೋದು ದಾರಾನ, ಬಲಗಡೆಯಿಂದ ಮೇಲಕ್ಕೆ ಹಾಕೋದು, ಹಾಗೆ ಕೆಳಗಡೆ ತೊಗೊಂಬರೋದು, ಒಂದು ಗಂಟು ಥರ ಒಳಗಡೆ ಹಾಸಿ ಕೆಳಗಡೆ ತೊಗೊಬರೋದು ಅಷ್ಟೇ. ಹೀಗೆ ಒಂದು ಹೂವು ಇಟ್ಟು ಹಿಂದಕ್ಕೆ ದಾರ ತಗೊಳ್ಳೋದು, ಮೇಲಿಂದ ಕೆಳಗಡೆ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಇನ್ನೊಂದು ಸರಿ ನೋಡ್ಕೊಳ್ಳಿ, ಒಂದು ಹೂವು ಇಡೋದು, ಹಿಂದೆ ದಾರ ಮಾಡೋದು, ಮೇಲೆ ಬಲಗಡೆಯಿಂದ ದಾರ ಹಾಕಿರ್ತೀವಿ ಅದನ್ನು ಕೆಳಗಡೆಯಿಂದ ಮೇಲೆ ಕೆತ್ಕೊಳ್ಳೋದು ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಬೇಗನೂ ಕೂಡ ಆಗುತ್ತೆ ಮತ್ತು ತುಂಬ ಕಡಿಮೆ ಹೂವನೂ ಇಡಿಸುತ್ತೆ ಈ ಡಿಸೈನ್ಗೆ. ಜಾಸ್ತಿ ಹೂವು ಬೇಕು, ಜಾಸ್ತಿ ಜಾಸ್ತಿ ಹೂವದಿಂದನೇ ಮಾಡಬೇಕು ಅಂತ ಏನು ಇಲ್ಲ. ನೋಡಿ, ಈ ಥರ ಇಟ್ಟು ಈ ಥರ ಹಿಂದೆ ಮಾಡಿ ಒಂದು ನಾಟ್ ಹಾಕೋದು, ಗಂಟು ಥರ ಬೀಳುತ್ತಲ್ವಾ ಹೂವು, ಆವಾಗ ಸೇಫಾಗಿ ಸೆಕ್ಯೂರಾಗಿರುತ್ತೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗಂತೂ ಸೇವಂತಿಗೆ ಹೂವು ತುಂಬಾ ರೇಟ್ ಆಗಿಬಿಟ್ಟಿದೆ. ನೀವು ಏನೇ ಹೇಳಿ ಸೇವಂತಿಗೆ ಹೂವು ಹಾಕಿದ್ರೆ ಇರೋ ಲಕ್ಷಣ ಇನ್ಯಾವ ಹೂವಕ್ಕೂ ಬರೋದೇ ಇಲ್ಲ. ಅದು ಎಲ್ಲೋ ಮತ್ತು ಈ ಗುಲಾಬಿ ಹೂವು ಮಿಕ್ಸಿಂಗ್ ರೆಡ್ಡು, ಆ ಕಾಂಬಿನೇಷನ್ನೇ ಸಕ್ಕದಾಗಿರುತ್ತೆ. ನೋಡಿ, ಈ ಥರ ನಿಮ್ಮ ಫೋಟೋಗೆ ಎಷ್ಟುದ್ದ ಬೇಕು, ಇವಾಗ ಮಿನಿಮಮ್ಮು ಒಂದು 3 3 3 ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಶಾಮಂತಿಗೆ ಹೂವನ 3 1 3 1 ಆ ಥರ 4ರಿಂದ 5 ಗುಲಾಬಿ ಹೂವು ಬರೋಷ್ಟೊತ್ತಿಗೆ ಒಂದು ಚಿಕ್ಕ ಫೋಟೋಗೆ ನೀವು ಹಾಕ್ಕೋಬೋದು. ಆ ಥರ ನೀವು ಒಂದು ಸತಿ ನೋಡಿಕೊಂಡು ಮೆಷರ್ಮೆಂಟ್ನ ಅದೇ ಥರ ಹಾಕ್ಕೊಂಡು ಬಂದರೆ ಲೆಕ್ಕ ಇಟ್ಕೊಬಿಟ್ರೆ ನಿಮಗೆ ಹೊಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಎಷ್ಟು ಗುಲಾಬಿ ಹೂವು ಇಡ್ಸುತ್ತೆ ಅದನ್ನು ನೋಡ್ಕೊಂಬಿಡಿ. 4 4 ಹಾಕಿ ಸೇವಂತಿಗೆ ಹೂವು, ಆಮೇಲೆ ಒಂದು ಗುಲಾಬಿ ಹೂವು ಹಾಕಿದ್ರೆ ಗುಲಾಬಿ ಹೂವುಗಳು ಕಡಿಮೆ ಇಡ್ಸುತ್ತೆ. ಸೇವಂತಿಗೆ ಹೂವು 3 3 ಹಾಕಿ ಒಂದು ಗುಲಾಬಿ ಹೂವು ಹಾಕಿದ್ರೆ ಸ್ವಲ್ಪ ಒಂದೋ ಎರಡೋ ಜಾಸ್ತಿ ಇಡ್ಸುತ್ತೆ ಅಷ್ಟೆ. ಇದಕ್ಕೆ ಕಡಿಮೆ ತೂಕದಲ್ಲೂ ಆಗೋಗುತ್ತೆ ಫ್ರೆಂಡ್ಸ್ ಹೂವು. ಇದೇ ಥರ ಮಾಡ್ಕೊಂಡು ಬನ್ನಿ, ಒಂದು 2 ಸತಿ ಮಾಡಿ ನಿಮಗೆ ಲೆಕ್ಕ ಗೊತ್ತಾಗತ್ತೆ. ಆಮೇಲೆ ಕೊನೆ ಬಂದಮೇಲೆ ನೋಡಿ ನಾಟ್ ಹಾಕಿದೆ ನಾನು, ಲಾಸ್ಟ್ not ಹಾಕ್ಬಿಟ್ಟು ಆ ದಾರ ಏನಿತ್ತು ಟೀಪಾಯಿಗೆ ಅದನ್ನು ಕಟ್ ಮಾಡಿಕೊಂಡೆ. ಲಾಸ್ಟ್ ಇನ್ನೇನು ಬಂದ್ಬಿಡಬಾರ್ದು ಹೂವು ಅಂತೇಳ್ಬಿಟ್ಟು ಸೆಕ್ಯೂರ್ಡಾಗಿ ಇನ್ನೊಂದು ನಾಟ್ ಹಾಕ್ತಾಯಿದ್ದೀನಿ ಅಷ್ಟೇ. ತೊಗೊಂಡು ಸುತ್ತಬಿಟ್ಟು ಒಂದು ಗಂಟು ಹಾಕ್ತಾಯಿದ್ದೀನಿ. ಹಿಂಗೆ ಟೈಟಾಗಿ ಗಂಟು ಹಾಕ್ಕೊಬಿಟ್ರೆ ಆಯಿತು. ಇನ್ನೊಂದು ಸೇಫಾಗಿರಲಿ ಅಂತೇಳ್ಬಿಟ್ಟು ಇನ್ನೊಂದು ನಾಟ್ ಕೂಡ ಹಾಕ್ಕೋಬೋದು ನಾವು. ಆ ಥರ ಗಂಟು ಹಾಕ್ಕೊಬಿಟ್ರೆ ಹೂವು ಎಲ್ಲೂ ಲೂಸ್ ಆಗುತ್ತೆ ಅಂತ ಭಯ ಇರೋದಿಲ್ಲ, ನೀಟಾಗಿ ನಾಟ್ ಆಗುತ್ತೆ, ಅಲ್ಲೇ ಹೂವು ಸ್ಟಿಫ್ ಆಗಿರುತ್ತೆ. ಆಯಿತಾ? ನೋಡಿ, ಇಷ್ಟೇ. ಎಷ್ಟು ಸಿಂಪಲಾಗಿ ಹೂವಿನ ಹಾರನ ರೆಡಿ ಮಾಡಿದ್ವಲ್ವ ನಾವು. ನೋಡಿ, ನಾನು ಯಾವ ಥರ ಮಾಡಿದ್ದೀನಿ ತೋರಿಸ್ತೀನಿ. ಇಷ್ಟು ಹೂವಿನ ಹಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಮ್ಮನೆ ಫೋಟೋಸ್ಗೆ 3 3 ಹಾಕಿದ್ರೆ ಒಂದು 4 5 6 ಆ ಥರ ಇಳಿಸುತ್ತೆ ಗುಲಾಬಿ ಹೂವುಗಳ. ನಿಮ್ಮನೆ ಫೋಟೋಗೆ ಹೇಗೆ ಅನಿಸುತ್ತೆ ನೋಡಿ. ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ರೆಡಿ ಕೂಡ ಮಾಡಿದ್ದೀನಿ ಫೋಟೋಸ್ಗೆಲ್ಲ ಹಾಕಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಚೆನ್ನಾಗಿದೆ ಅಲ್ವಾ?
ಹೇಗನ್ನಿಸ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವಿಡಿಯೋ? ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನಿಮಗೂ ಹೆಲ್ಪ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹೀಗೆ ಯಾವಾಗಲೂ ಬೆಲ್ಲೈಕಾನ್ನ ಹೊತ್ತಿರಿ. ಯಾವುದಾದ್ರೂ ಈಸಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಂದರೆ ಬೇಗ ನಿಮಗೆ ಗೊತ್ತಾಗತ್ತೆ. ಇನ್ನಷ್ಟು ಈಸಿ ಟ್ರಿಕ್ಸ್ ಬೇಕು, ಟಿಪ್ಸ್ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ ನೀವು ತಿಳಿಸ್ಬೋದು. ನಿಮ್ದೇನೇನು ಕ್ವ್ಯಾರೀಸ್ ಇದೆ ನಾನು ಓದ್ಬಿಟ್ಟು ಅದಕ್ಕೆ ರಿಪ್ಲೈ ಕೂಡ ಮಾಡಿಕೊಡ್ತೀನಿ. Okay, bye friends, take care, bye.